ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ರೀ ಹೇಳೋದು 56 ಇಂಚ್ಗೆ ಸೀನಾ ಅಂಥೇಳಿ, ಅಂದರೆ 56 ಇಂಚಿನ ಎದೆ ಅಂತ ಹೇಳೋದು ಇದಕ್ಕೆ. ಜಾಗತಿಕ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದ ಉದ್ವಿಗ್ನತೆ ಇದೆ ರಷ್ಯಾದ ಕುರಿತಾಗಿ. ಅಂಥದ್ದರಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ PUTIN ಅವರನ್ನು ಭಾರತಕ್ಕೆ ಆಹ್ವಾನ ನೀಡ್ತಾರೆ. ಅವರು ಭಾರತಕ್ಕೆ ಬಂದು ಇಲ್ಲಿ 2 ದಿವಸಗಳ ಕಾಲ ತಂಗ್ತಾರೆ. ತಂಗಿ ಭಾರತ ರಷ್ಯಾ ಶೃಂಗಸಭೆಯಲ್ಲಿ ಪಾಲ್ಗೊಂಡು ಒಪ್ಪಂದಗಳಿಗೆ ಸಹಿ ಹಾಕ್ತಾರೆ. ಬೇರೆ ಯಾವುದೇ ಪ್ರಧಾನಿಯಾಗಿದ್ದರೆ ಇಂಥ ವಿಷಮ ಸ್ಥಿತಿಯಲ್ಲಿ ದೂರ ನಿಂತು ವಾತಾವರಣವನ್ನು ನೋಡಿಕೊಂಡಿರ್ತಿದ್ರೆ ವಿನಃ ಇಂಥದ್ದೊಂದು ನಿರ್ಣಾಯಕವಾದಂಥ ಗಳಿಗೆಯಲ್ಲಿ ಈ ರೀತಿಯದಾದಂಥ ಅಗ್ರೆಸಿವ್ ಆದಂಥ ತೀರ್ಮಾನವನ್ನು ತೆಗೆದುಕೊಳ್ತಾ ಇರಲಿಲ್ಲ. 56 ಇಂಚ್ಗೆ ಸೀನೆ, 56 ಇಂಚ್ಗೆ ಸೀನೆ ಅಂದ ತಕ್ಷಣ ವಿಪಕ್ಷದವರು ಬಾಯಿ ಬಂದ ಹಾಗೆ ನಗೆಪಾಟಲು ಮಾಡುವ, ಲೇವಡಿ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ರು. ಈಗ ನೋಡಿದರೆ ನರೇಂದ್ರ ಮೋದಿಯವರ ದಿಟ್ಟತೆ ಏನು ಅಂತ ಜಗತ್ತಿಗೆ ಗೊತ್ತಾಗಿದೆ. ಒಂದು ಕಡೆ ಎಲ್ಲ ನ್ಯಾಟೋ ದೇಶಗಳು ರಷ್ಯಾದ ವಿರುದ್ಧ ಸೆಣಸ್ತಾ ಇದ್ದಾವೆ, ಮತ್ತೊಂದು ಕಡೆ ಸ್ವತಃ ಅಮೇರಿಕ ಭಾರತ ಯಾವುದೇ ಕಾರಣಕ್ಕೂ ರಷ್ಯಾದ ಜೊತೆ ವ್ಯಾಪಾರ ವಹಿವಾಟು ಒಪ್ಪಂದ ಮಾಡಬಾರ್ದು ಅಂತ ಮೇಲಿಂದ ಮೇಲೆ ಪ್ರಹಾರ ಮಾಡ್ತಾನೆ ಇದೆ, ಒತ್ತಡ ಹಾಕ್ತಾನೆ ಇದೆ. ಜೊತೆಗೆ ಅಲ್ಲಿಯ ತೈಲ ಖರೀದಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಅಂತ ಅದಕ್ಕೆ ಟ್ಯಾರಿಫ್ನ ಭಯವನ್ನು, ಆತಂಕವನ್ನು ಉಂಟು ಮಾಡ್ತಾ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ನರೇಂದ್ರ ಮೋದಿಯವರು ಕೇವಲ ವ್ಲಾದಿಮಿರ್ PUTIN ಅವರ ಆಹ್ವಾನ ಮಾಡೋದಿಲ್ಲ, ಶಿಷ್ಟಾಚಾರವನ್ನು ಉಲ್ಲಂಘಿಸಿ ತಮ್ಮ ಕಾರಿನಲ್ಲಿ ರಷ್ಯಾದ ಅಧ್ಯಕ್ಷರನ್ನು ಬರಮಾಡಿಕೊಳ್ತಾರೆ. ಎಲ್ಲಾದರೂ ನೋಡಿದ್ದುಂಟೇನ್ರಿ? ಅಲ್ಲ, ಈ ವ್ಲಾದಿಮಿರ್ PUTIN ಬರೋಕ್ಕಿಂತ ಮುಂಚೆ ಅವರ ವಿಶೇಷವಾದಂಥ ಕಾರು ರಷ್ಯಾದಿಂದ ಭಾರತ, ಮಾಸ್ಕೋದಿಂದ ಬಂದು ಇಳಿದಾಗ ಹೋಗಿತ್ತು ಭಾರತದಲ್ಲಿ. ಕೇವಲ ಅವ್ರ ಕಾರ್ ಮಾತ್ರ ಅಲ್ಲ, ಅವರ ಸ್ಟೂಲನ್ನು ಕಲೆಕ್ಟ್ ಮಾಡುವಂಥ ಬ್ರೀಫ್ ಕೇಸ್ ಕೂಡ ಬಂದಿತ್ತು. ಆದರೆ ನರೇಂದ್ರ ಮೋದಿಯವರು ಅಚ್ಚರಿ ಎಂಬಂತೆ ಸ್ವತಃ ತಾವೇ ವಿಮಾನ ನಿಲ್ದಾಣಕ್ಕೆ ಹೋಗ್ತಾರೆ. ಹೋಗಿ ವ್ಲಾದಿಮಿರ್ PUTIN ಅವರನ್ನು ಆಲಂಗಿಸಿಕೊಳ್ತಾರೆ. ಆಲಂಗಿಸಿಕೊಂಡು ತಮ್ಮದೇ ಕಾರಿನಲ್ಲಿ ಅವರನ್ನು ಕರ್ಕೊಂಬರ್ತಾರೆ. ಸಂಜೆ ಭೋಜನ ಕೂಟವನ್ನು ಆಯೋಜನೆ ಮಾಡ್ತಾರೆ. 2001ನೇ ಇಸ್ವಿಗೆ ಹೋಗ್ಬೇಕು ನೀವು. 2001ರಲ್ಲಿ AtalBihariVajpeyee ಅವರು ಇದೇ ರೀತಿಯಾಗಿ ರಷ್ಯಾಗೆ, ಮಾಸ್ಕೋಗೆ ಹೋಗಿದ್ದರು. ಆವಾಗಲೂ ಇದೇ ವ್ಲಾದಿಮಿರ್ PUTIN ಇದ್ದದ್ದು ಅಧ್ಯಕ್ಷ. ಹೋದ ಸಂದರ್ಭದಲ್ಲಿ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಂಥ ನರೇಂದ್ರ ಮೋದಿ ಅವರು ಕೂಡ ಹೋಗಿದ್ರು. ಅವಾಗ ನರೇಂದ್ರ ಮೋದಿ ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಹಿಂದ್ಗಡೆ ನಿಂತಿದ್ದಾರೆ. ಒಂದು ಫೋಟೋ ಹಾಕಿದ್ದೀನಿ ನೋಡಿ ಇಲ್ಲಿ. ಪುಟಿನ್ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಹಿಂದ್ಗಡೆ ನಿಂತಿದ್ದಾರೆ. ಅವರು ಒಂದು ಕಡೆ ಯಶವಂತ್ ಸಿನ್ಹಾ ನಿಂತಿದ್ದಾರೆ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರು ನಿಂತಿದ್ದಾರೆ. ಕಾಲ ಹೇಗೆ ಬದಲಾಗತ್ತೆ ಅಂತಂದರೆ, ಜೊತೆಗೆ ನಾಯಕತ್ವಕ್ಕೆ ಹೇಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮನ್ನಣೆಯನ್ನು ನೀಡಲಾಗ್ತದೆ ಅಂತಂದರೆ ಈ ಫೋಟೋ ನೋಡಬೇಕು. ಅಂದು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಂಥ ವ್ಯಕ್ತಿ ಇವತ್ತು ಭಾರತದ ಪ್ರಧಾನಿ. ಅಂದು ಅಟಲ್ ಬಿಹಾರಿ ವಾಜಪೇಯಿ ವ್ಲಾದಿಮಿರ್ ಪುಟಿನ್ ಒಪ್ಪಂದಗಳಿಗೆ ಸಹಿ ಹಾಕ್ತಾ ಇದ್ದಾಗ ನೋಡ್ತಾ ನಿಂತಂಥ ವ್ಯಕ್ತಿ ಇವತ್ತು ತಾನೇ ಆ ನಿರ್ಣಾಯಕ ಗಳಿಗೆಯ ಮುಖ್ಯ ನೇತಾರನಾಗಿ ನಿಂತು ಭಾರತದ ರೂವಾರಿಯಾಗಿ ಭಾರತದ ಪರವಾಗಿ ಒಡಂಬಡಿಕೆಗೆ ಸಹಿ ಹಾಕುವಂಥ ಸಂದರ್ಭ. ಎಂಥ ಅಮೋಘವಾದಂಥ ಸನ್ನಿವೇಶ. ಸುಮ್ಮನೆ ಆಲೋಚನೆ ಮಾಡಿ. ನಾ ಹಳೆ ಫೋಟೋಗಳನ್ನು ಅವಾಗ ಅವಾಗ ಮೆಲುಕು ಹಾಕ್ಲಿಕ್ಕೆ ನೋಡಿದಾಗ ಎಷ್ಟೋ ಸಲ ಅನ್ಸತ್ತೆ, ಸಾಲಾಗಿ ಅಗ್ರ ಗಣ್ಯ ನಾಯಕರೆಲ್ಲ ಕೂತಿರ್ತಾರೆ. ಭಾರತೀಯ ಜನತಾ ಪಾರ್ಟಿಯ ಎರಡನೇ ಪಂಕ್ತಿಯ ನಾಯಕರು ಸುಷ್ಮಾ ಸ್ವರಾಜು, ಅರುಣ್ ಜೇಟ್ಲಿ, ಅಡ್ವಾಣಿ, ಸಾಲಾಗಿ ಎಲ್ಲರೂ ಕೂತಿರ್ತಾರೆ. ರಾಜನಾಥ್ ಸಿಂಗ್ ಎಲ್ಲರೂ ಕೂತಿರ್ತಾರೆ. ಹಿಂದ್ಗಡೆ ನರೇಂದ್ರ ಮೋದಿ ಟೀ ತೊಗೊಂಬಂದು ಕೊಡೋ ಫೋಟೋಗಳಿದ್ದಾವೆ. ನರೇಂದ್ರ ಮೋದಿ ಬಂದು ಏನಾದರೂ ಬೇಕಂತ ಆತಿಥ್ಯ ಮಾಡ್ತಾ ಇರೋ ಫೋಟೋಗಳಿದ್ದಾವೆ. ಹಾಗೆ ಒಬ್ಬ ಕೇವಲ ಮತ್ತು ಕೇವಲ ಕಾರ್ಯಕರ್ತನಾಗಿದ್ದಂಥ ವ್ಯಕ್ತಿ ಇವತ್ತು ಈ ದೇಶದ ಪ್ರಧಾನಿಯಾಗಿ ಹೊರಹೊಮ್ಮಿದ್ದಾರೆ ಅಂದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂಥ ವ್ಯವಸ್ಥೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಇರಲಿ, ಅದನ್ನು ಬದಿಗಿಡೋಣ. ಈಗ ವಿಷಯ ರಷ್ಯಾದ ವ್ಲಾದಿಮಿರ್ ಪುಟಿನ್ ಭಾರತಕ್ಕೆ ಬಂದದ್ದು ನೋಡಿ, ಮಜಾ ನೋಡಿ. ಡೊನಾಲ್ಡ್ ಟ್ರಂಪ್ ಕಳೆದ ಅವರು ಜನವರಿ 20, 2025ಕ್ಕೆ ಅಮೆರಿಕ ಅಧ್ಯಕ್ಷರಾಗಿದ್ದು. ಆದ ದಿವಸದಿಂದ ಕಿರುಕುಳ ಕೊಡ್ತಾ ಇರೋ ಒಂದೇ ಒಂದು ಅಂಶ ಏನು ಭಾರತದ ಜೊತೆ ಅಂತಂದರೆ, ರಷ್ಯಾದ ಜೊತೆ ನೀವು ವ್ಯವಹಾರ ಮಾಡಬಾರ್ದು. ನಿನ್ನೆ ವ್ಲಾದಿಮಿರ್ ಪುಟಿನ್ ಅವರು ಗುರುವಾರ ಒಂದು ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ರೆ ಏನು ಅಂದರೆ, ಯಾವ ಅಮೆರಿಕೆಯ ಅಧ್ಯಕ್ಷ ಪ್ರತಿ ದಿವಸ ಸುಳ್ಳು ನುಡಿತಾ ಭಾರತದ ಜೊತೆ ವ್ಯವಹಾರಕ್ಕೆ ಅಡ್ಡಿಗಾಲು ಹಾಕ್ತಾ ಇದ್ದಾರೋ ಅವರೇ ನ್ಯೂಕ್ಲಿಯರ್ ಇಂಧನವನ್ನು ನಮ್ಮ ದೇಶದಿಂದ ಆಮದು ಮಾಡ್ಕೋತಾ ಇದ್ದಾರೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರು ಬಂದಮೇಲೆ ಆಮದಾಗ್ತಾ ಇದೆ, ನಾವು ಅದನ್ನು ರಫ್ತು ಮಾಡ್ತಾ ಇದ್ದೀವಿ ಅನ್ನುವಂಥ ಸತ್ಯವನ್ನು ಬಹಿರಂಗಪಡಿಸ್ಬಿಟ್ರು. ನಮಗೆ ತೈಲ ಉತ್ಪನ್ನವನ್ನು ತಗೋಬೇಡಿ ಅಂತ ಹೇಳಿದರು. ರಷ್ಯಾದಿಂದ ತಾವು ನ್ಯೂಕ್ಲಿಯರ್ ಆಯಿಲನ್ನು ಅಲ್ಲಿಂದ ಖರೀದಿ ಮಾಡಲಿಕ್ಕೆ ಶುರು ಮಾಡಿದರು ಡೊನಾಲ್ಡ್ ಟ್ರಂಪ್ ಅವರು. ಇದನ್ನು ಹೇಳಿದ್ದು ಯಾರು ಮೂರನೇದವರಲ್ಲ, ಸ್ವತಃ ಯಾರು ರಫ್ತು ಮಾಡ್ತಾ ಇದ್ದಾರಲ್ಲ ವ್ಲಾದಿಮಿರ್ ಪುಟಿನ್ ಅವರೇ ಈ ಮಾತನ್ನು ಹೇಳ್ತಾರೆ. ಅಲ್ಲಿಗೆ ಡೊನಾಲ್ಡ್ ಟ್ರಂಪ್ ಹೇಗೆ ಸಾರ್ವಜನಿಕವಾಗಿ ಬೆತ್ತಲೆ ಆದರು ಅನ್ನುವುದನ್ನು ಅರ್ಥ ಮಾಡ್ಕೋಬೇಕು. ಜೊತೆಗೆ ಹೇಳ್ತಾರೆ, ಭಾರತ ಮತ್ತು ರಷ್ಯಾದ ಸಂಬಂಧ 25 ವರ್ಷಗಳ ಸಂಬಂಧ ಏನಿದೆ ಅದು ಇನ್ನಷ್ಟು ಗಟ್ಟಿಯಾಗತ್ತೆ ವಿನಃ ಯಾವುದೋ ಮೂರನೇ ವ್ಯಕ್ತಿಯಿಂದ ಅದು ಬಿರುಕುಗೊಳ್ಳುವ ಸಾಧ್ಯತೆಯೇ ಇಲ್ಲ ಅನ್ನುವಂಥ ಮಾತನ್ನು ವ್ಲಾದಿಮಿರ್ ಪುಟಿನ್ ಹೇಳಿದರು. ನೋಡಿ, ರಷ್ಯಾ ಯಾವತ್ತು ಆಲ್ ವೆದರ್ ಫ್ರೆಂಡ್ ಅಂತ ಭಾರತಕ್ಕೆ ನಾವು ಕನ್ಸಿಡ್ರೇಷನ್ ತಗೋತೀವಿ, ಪರಿಗಣನೆಗೆ ತೆಗೆದುಕೊಳ್ತೀವಿ. ಅಮೇರಿಕಾ ವ್ಯಾವಹಾರಿಕವಾಗಿ ಭಾರತದ ಜೊತೆ ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಮಾಡುತ್ತೆ, ಲಾಭಕ್ಕೋಸ್ಕರ ಆ ರೀತಿಯಾದ ನಡೆಯನ್ನು ಹೊಂದಿರುತ್ತೆ.
ಲಾಭ ಇರಲಿ ನಷ್ಟ ಇರಲಿ, ಲಾಭ ಆಗಲಿ ನಷ್ಟ ಆಗಲಿ, ಏನೇ ಆದರೂ ಕೂಡ ಭಾರತ ಜೊತೆ ಇರ್ತೀನಿ ಅಂತ ಹೇಳುವಂಥ ರಾಷ್ಟ್ರ ರಷ್ಯಾ ಮಾತ್ರ. ಆ ಕಾಲದಿಂದ ನೀವು ನೋಡ್ತಾ ಬರ್ರಿ. ಆ ಸಂಬಂಧ ಏನಿದೆ ಅದನ್ನು ಇನ್ನಷ್ಟು ಗಾಢಗೊಳಿಸುವ ಪ್ರಯತ್ನವನ್ನು ನರೇಂದ್ರ ಮೋದಿ ಈ ಕಾಲಘಟ್ಟದಲ್ಲಿ ಮಾಡಿದ್ದಾರೆ. ಈಗ ಬೇರೆ ಯಾರೇ ಪ್ರಧಾನಮಂತ್ರಿ ಇದ್ದಿದ್ರು ನೋಡಿ, ಪರಿಸ್ಥಿತಿ ಸರಿ ಇಲ್ಲ, ನಾವು ರಷ್ಯಾದ ಅಧ್ಯಕ್ಷರನ್ನು ಭಾರತಕ್ಕೆ ಕರೆಸಿದರೆ ಅನಗತ್ಯವಾಗಿ ಅಮೆರಿಕದವರು ಬೇಸರ ಪಟ್ಕೋತಾರೆ, ಚೈನಾ ನಾವೆಲ್ಲಿ ರಷ್ಯಾದಿಂದ ಖರೀದಿ ಜಾಸ್ತಿ ಮಾಡ್ತೀವಿ ಅನ್ನೋಂಥ ಕಾರಣಕ್ಕೋಸ್ಕರ ಚೈನಾ ನಮ್ಮ ವಿರುದ್ಧ ಈಶಾನ್ಯ ಗಡಿಯಲ್ಲಿ ತೊಂದರೆಯನ್ನು ಕೊಡಲಿಕ್ಕೆ ಶುರು ಮಾಡ್ತದೆ. ನ್ಯಾಟೋ ದೇಶಗಳು ಯುರೋಪ್ ಜೊತೆ ಈಗ ಟ್ರೇಡ್ ಡೀಲ್ ಆಗುವ ಸಂದರ್ಭದಲ್ಲಿ ನಾವು ಈಗ ರಷ್ಯಾದ ಜೊತೆ ವ್ಯವಹಾರ ಮಾಡಿದರೆ ನ್ಯಾಟೋ ದೇಶಗಳೆಲ್ಲ ಉರಿ ಬೀಳ್ತವೆ. ಆದ್ದರಿಂದ ಈಗ ಯಾಕೆ ಅವ್ರನ್ನ ಕರೆಸ್ಬೇಕು, ಈಗ ರಷ್ಯಾ ಶೃಂಗ ಮಾಡಬೇಕಾದ ಅಗತ್ಯನೇ ಇಲ್ಲ, ಬೇಡ ಮುಂದೆ ಹಾಕೋಣ ಬಿಡಿ, ಇದೆಲ್ಲ ಸರಿ ಹೋಗಲಿ, ಉಕ್ರೇನ್ ರಷ್ಯಾ ಯುದ್ಧ ಸರಿ ಆಗಲಿ, ಸರಿ ಆದ ಮೇಲೆ ನಾವು ಭಾರತಕ್ಕೆ ಆಹ್ವಾನ ಮಾಡೋಣ ಅಥವಾ ನಾವೇ ಅಲ್ಲಿ ಹೋಗೋಣ. ಯಾಕಂದ್ರೆ 4 ವರ್ಷ ಆಗೋಗಿದೆ ಬಂದು, ವ್ಲಾದಿಮಿರ್ ಪುಟಿನ್ ಬಂದೋಗಿ 4 ವರ್ಷ ಆಗಿದೆ, ಮಾಡಿದ್ರಾಯ್ತು ಬಿಡಿ ಅಂತ ಯೋಚನೆ ಮಾಡ್ಬೋದು. ಬೇರೆ ಯಾರೇ ಪ್ರಧಾನಿ ಆಗಿದ್ದರೂ ಯೋಚನೆ ಮಾಡ್ತಿದ್ರು. ಯಾಕೆಂದ್ರೆ ನಾನು ಹಿಂದೆ ಒಂದು ಮಾತನ್ನು ನಿಮ್ಗೆ ಹೇಳಿದ್ದೆ, ಏನಂತಂದರೆ ಯಾಕೆ ನಮ್ಮ ಈಶಾನ್ಯ ರಾಜ್ಯಗಳ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳಿದಾಗ ಅವತ್ತಿನ ರಕ್ಷಣಾ ಸಚಿವರಾದಂಥ AK ಆಂಟನಿಯವರು ಒಂದು ಮಾತು ಹೇಳ್ತಾರೆ, ನಾವಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದರೆ ಚೈನಾ ಬೇಸರ ಪಟ್ಟುಕೊಳ್ಳತ್ತೆ, ಆದ್ದರಿಂದ ನಾವು ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಲ್ಲ ಅಂತ ಸ್ವತಃ ಸಂಸತ್ತಿನಲ್ಲಿ ಹೇಳ್ತಾರೆ. ಇನ್ನೊಂದು ರಾಷ್ಟ್ರದ ಮರ್ಜಿಯಲ್ಲಿ ಬದುಕುವಂಥ ದೀನ ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯಲ್ಲಿದ್ದಂಥ ಭಾರತ ಇವತ್ತು ಸ್ವಾಭಿಮಾನದಿಂದ ಬೀಗ್ತಾ ಇದೆ, ದಿಟ್ಟವಾಗಿ ಜಾಗತಿಕ ಮಟ್ಟದಲ್ಲಿ ಎಲ್ಲ ರಾಷ್ಟ್ರಗಳನ್ನು ಎದುರಿಸ್ತಾ ಇದೆ. ಅಷ್ಟೇ ಅಲ್ಲ, ಇದಕ್ಕೆ ಕಳಶ ಇಟ್ಟ ಹಾಗೆ ರಷ್ಯಾದ ಅಧ್ಯಕ್ಷರನ್ನು ಭಾರತಕ್ಕೆ ಕರೆಸುವ ಮೂಲಕ ಯಾರ ಮುಲಾಜಿಗೂ ನಾವು ಒಳಗಾಗೋದಿಲ್ಲ, ಯಾರಿಗೂ ಭಯ ಬೀಳೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸಿದೆ. ಈ ಮಾತನ್ನು ಸ್ವತಃ ನಿನ್ನೆ ವ್ಲಾದಿಮಿರ್ ಪುಟಿನ್ ಅವರು ಗುರುವಾರ ದಿವಸ ಹೇಳಿದರು, ನರೇಂದ್ರ ಮೋದಿ ಯಾರಿಗೂ ಅಂಜುವ ವ್ಯಕ್ತಿ ಅಲ್ಲ ಅಂತ ಹೇಳಿದರು. ಒಬ್ಬ ಪ್ರಧಾನಿ ಈ ರೀತಿ ಅನ್ಸ್ಕೋತಾರೆ ಅಂದರೆ ಅದರ ಹೆಚ್ಚುಗಾರಿಕೆ ಯಾರಿಗೆ ಸಲ್ಲಬೇಕು? ಭಾರತದ ಪ್ರಜೆಗಳಾಗಿರುವ ನಮಗೆ ಸಲ್ಲಬೇಕು. ಈ ಮಧ್ಯೆ ಯಥಾ ಪ್ರಕಾರ ನಮ್ಮ ರಾಹುಲ್ ಗಾಂಧಿಯವರು ತಮ್ಮ ಕಿರಿಕಿರಿಯನ್ನು ವ್ಯಕ್ತಪಡಿಸಿದರು. ಒಬ್ಬ ವಿಪಕ್ಷ ನಾಯಕನಾದವನಿಗೆ ರಷ್ಯಾದ ಅಧ್ಯಕ್ಷರನ್ನ ಭೇಟಿ ಮಾಡುವ ಅವಕಾಶವನ್ನು ಈ ಸರ್ಕಾರ ಕಲ್ಪಿಸ್ತಾ ಇಲ್ಲ, ನನ್ನ ಕಂಡ್ರೆ ಇವರಿಗೆ ಭಯ. ನನಗೆ ಜೋರಾಗಿ ನಗು ಬಂತ್ರಿ. ಯಾಕೆಂದರೆ ಮೊದಲನೇದಾಗಿ ವಿಪಕ್ಷ ನಾಯಕನ ಸ್ಥಾನ ಅನ್ನೋದು ಸಾಂವಿಧಾನಿಕ ಪದ ಅಲ್ಲ, ಅದು ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷಕ್ಕಿರಬೇಕಂತ ಒಂದು ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೊಂದು ಪ್ರಮಾಣವನ್ನು ಮಾಡಿದ್ದೀವಿ. 10% ಸದಸ್ಯರಿದ್ದ ಸಂದರ್ಭದಲ್ಲಿ ಅವರಿಗೆ ವಿಪಕ್ಷ ನಾಯಕ ಅಂತ ಗುರುತಿಸಬೇಕು ಅನ್ನೋ ಒಂದು ವ್ಯವಸ್ಥೆ ಆಗಿದೆ. ಅವರಿಗೆ ಈ ರೀತಿ ಸ್ಥಾನಮಾನ ಕೊಡಬೇಕು, ಯಾರೇ ವಿಪಕ್ಷದ ಇದು ವಿದೇಶದ ಗಣ್ಯರು ಬಂದಾಗ ಅವರಿಗೆ ಭೇಟಿಗೆ ಅವಕಾಶ ಕೊಡಬೇಕು ಅಂತ ಎಲ್ಲಿಯೂ ಕೂಡ ಇಲ್ಲ, ಶಿಷ್ಟಾಚಾರದಲ್ಲಿ ಬರೋದೇ ಇಲ್ಲ ಅದು. ಆದರೆ ರಾಹುಲ್ ಗಾಂಧಿ ಆ ರೀತಿಯದಾದಂಥ ನಿರೀಕ್ಷೆಯನ್ನು ಮಾಡ್ತಾರೆ. ಯಾಕೆ ಅವರಿಗೆ ಆ ರೀತಿಯದಾದಂಥ ಪರಂಪರೆ ಬಂದಿದೆ. 10 ವರ್ಷ ಮನಮೋಹನ್ ಸಿಂಗು ಈ ದೇಶದ ಪ್ರಧಾನಿಯಾಗಿದ್ದರು. ಬಂದಂಥ ವಿದೇಶಿ ಗಣ್ಯರು ಮನಮೋಹನ್ ಸಿಂಗ್ನ ಎದುರುಗಡೆ ಸೋನಿಯಾ ಗಾಂಧಿಗೆ ಪುಷ್ಪಗುಚ್ಛವನ್ನು ಕೊಡ್ತಾ ಇದ್ರು. ಸೋನಿಯಾ ಗಾಂಧಿ ಅವ್ರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ರು. ಪಕ್ಕದಲ್ಲಿ ಪಪೆಟ್ ಥರ ಪ್ರಧಾನಿಯಾಗಿದ್ದಂಥ ಮನಮೋಹನ್ ಸಿಂಗ್ ಕೂತಿರ್ತಿದ್ರು ಅಥವಾ ನಿಂತಿರ್ತಿದ್ರು. ಬಂದಂಥ ಗಣ್ಯರು ಸೋನಿಯಾ ಗಾಂಧಿ ಕೈ ಕುಲುಕ್ತಾ ಇದ್ರು. ಇವರು ಮೂರ್ತಿಯ ಹಾಗೆ ಎದುರುಗಡೆ ಮನಮೋಹನ್ ಸಿಂಗ್ ನಿಲ್ತಾ ಇದ್ರು. ಈ ರೀತಿಯ ಸ್ಥಿತಿಯನ್ನು ನೋಡಿದಂಥ ಕಾಂಗ್ರೆಸ್ಸು ಮತ್ತು ರಾಹುಲ್ ಗಾಂಧಿ ಅದೇ ಪರಂಪರೆ ಮುಂದುವರ್ಕೊಂಡು ಹೋಗಬೇಕು, ನನಗೆ ಆದ್ಯತೆಯನ್ನು ಕೊಟ್ಟು ಅವರನ್ನು ಭೇಟಿ ಮಾಡಿಸ್ಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಆದರೆ ಆ ರೀತಿ ಕೊಡಬೇಕು ಅಂತ ಎಲ್ಲಿಯೂ ಕೂಡ ಶಿಷ್ಟಾಚಾರದಲ್ಲಿ ಇಲ್ಲ. ಇದು ರಾಹುಲ್ ಗಾಂಧಿಗೂ ಅರ್ಥ ಆಗಲ್ಲ, ಪ್ರಿಯಾಂಕಾ ವಾಡ್ರಾಗೂ ಅರ್ಥ ಆಗೋದಿಲ್ಲ. ಇವರ ಸಮಸ್ಯೆ ಏನಂದರೆ, ನಾವು ಈ ದೇಶವನ್ನು ಆಳಲಿಕ್ಕೆ ಬಂದವರು, ನನ್ನನ್ನು ಬಿಟ್ಟು ಯಾರೋ ಚಾಯ್ವಾಲ ಬಂದವ್ರ ಜೊತೆ ಕೈ ಕುಲುಕ್ತಲ್ಲ ಏನಿದು ಅಂತ ಇನ್ನೂ ಅವ್ರಿಗೆ ತಿಳಿಲಾರದಂಥ ಸ್ಥಿತಿಯಲ್ಲಿದ್ದಾರೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಇನ್ನೊಂದು ಸತ್ಯವನ್ನು ಹೇಳ್ಬಿಟ್ರು. ಅದೇನು ಹೇಳಿದ್ರಪ್ಪ ಅಂದರೆ, ಇಲ್ಲಿ ಅಷ್ಟೇ ಅಲ್ಲ, ವಿದೇಶಕ್ಕೆ ಹೋದಾಗ ಕೂಡ ವಿದೇಶಿ ಗಣ್ಯರು ನನ್ನನ್ನು ಭೇಟಿ ಆಗೋದಿಲ್ಲ ಅಂತ ಹೇಳಿದರು. ಅಂದರೆ ಉದಾಹರಣೆಗೆ ಈಗ ಯುನೈಟೆಡ್ ಕಿಂಗ್ಡಮ್ ಹೋಗ್ತಾರೆ, ಅಲ್ಲಿಯ ಪ್ರಧಾನಿ ಇವ್ರನ್ನ ಭೇಟಿ ಆಗಲ್ಲ, ಬ್ರಿಟನ್ನ ಪ್ರಧಾನಿ ಇವ್ರನ್ನ ಭೇಟಿ ಆಗಲ್ಲ. ಅಮೇರಿಕಾಗೆ ಹೋಗ್ತಾರೆ, ಅಮೇರಿಕೆಯ ರಾಷ್ಟ್ರಪತಿ ಇವ್ರನ್ನ ಭೇಟಿ ಆಗೋದಿಲ್ಲ. ಹಾಗೆ ಭೇಟಿ ಆಗಲಾರದ ಹಾಗೆ ನರೇಂದ್ರ ಮೋದಿ ಮಾಡ್ತಾರೆ ಅಂತ ಇವರ ಆರೋಪ. ಅಲ್ರಿ, ಈ ಡೊನಾಲ್ಡ್ ಟ್ರಂಪ್ ಇದಾರಲ್ಲ, ಈತ ಮುಲ್ಲಾ ಮುನೀರ್ನನ್ನೇ ಭೇಟಿ ಆಗ್ತಾರಪ್ಪ, ರಾಹುಲ್ ಗಾಂಧಿನ ಯಾಕೆ ಭೇಟಿ ಆಗಲ್ಲ? ಇವ್ರು ಹೇಳೋದೇನಂದರೆ, ನರೇಂದ್ರ ಮೋದಿ ಫೋನ್ ಮಾಡಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ಏನಂತ, ಅಲ್ಲಿ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ಅವ್ರನ್ನ ಭೇಟಿ ಆಗಬೇಡಿ ನೀವು ಅಂತ. ಹಿಂದೆ ಒಂದ್ಸಲ 70 ಜನ ಸಂಸತ್ ಸದಸ್ಯರು ಒಂದು ಪತ್ರವನ್ನು ಬರೆದಿದ್ರು. ಏನಂತ, ನರೇಂದ್ರ ಮೋದಿ ಅಂತ ಒಬ್ಬ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ಅವರಿಗೆ ನೀವು ವೀಸಾ ಕೊಡಬೇಡಿ, ಅಮೆರಿಕಕ್ಕೆ ಕರ್ಸ್ಕೋಬೇಡಿ, ಅವರು ಇಲ್ಲಿ ಭಾಳ ದೊಡ್ಡದಾದಂಥ ಉದ್ವಿಗ್ನತೆ ಉಂಟು ಮಾಡಿದ್ದಾರೆ ಅಂತ ಪತ್ರವನ್ನು ಬರೆದಿದ್ರು. ಯಾರೂ ಹಾಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮುಖ್ಯಮಂತ್ರಿಯ ಬಗ್ಗೆ, ಅದು ಸಂವಿಧಾನಾತ್ಮಕವಾಗಿ ಪದದಲ್ಲಿರುವಂಥ ವ್ಯಕ್ತಿ, ಒಂದು ರಾಜ್ಯದ ಮುಖ್ಯಮಂತ್ರಿ, ಆತನಿಗೆ ನಿಮ್ಮ ದೇಶಕ್ಕೆ ಬರಲಿಕ್ಕೆ ಅವಕಾಶ ಕೊಡಬೇಡಿ, ಪ್ರವೇಶ ನಿರಾಕರಣೆ ಮಾಡಿ ಅಂತ ಪತ್ರ ಬರೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ದೇಶದ ಮರ್ಯಾದೆಯ ಪ್ರಶ್ನೆ ಅದು. ನಿಮ್ಮಲ್ಲಿ ಈ ರೀತಿಯ ನಾಯಕರಿದ್ದಾರ ಅಂತ ಪ್ರಶ್ನೆ ಕೇಳಬೇಕಾಗತ್ತೆ. ಆ ರೀತಿ ಬರೆದವರು ಇವರು ಕಾಂಗ್ರೆಸ್ನವರು. ಈಗ ಅದೇ ರೀತಿ ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ಗೆ ಫೋನ್ ಮಾಡಿ ಹೇಳಿರ್ತಾರೆ ಅಂತ ಇವರು ಭಾವಿಸ್ತಾರೆ. ಅಂತ ವಿಚಿತ್ರ ನೋಡಿ. ಒಂದು ಮಜಾ ಆಯಿತು. ಏನಾಯಿತು ಅಂದರೆ, ಮೊನ್ನೆ ಬರೋಬ್ಬರಿ ಬಿಹಾರದ ಚುನಾವಣೆಯ ಸಂದರ್ಭ ರೀ, ಅವಾಗ ಇದ್ದಕ್ಕಿದ್ದಾಗೆ ಎದ್ದೋಗ್ಬಿಟ್ರು ಅವರು. ರಾಹುಲ್ ಗಾಂಧಿಗೆ ಅದೊಂದು ಚಟ ಇದೆ, ಇದ್ದಕ್ಕಿದ್ದಾಗ ಫಾರಿನ್ ಹೋಗೋ ಚಟ ಇದೆ. ದಕ್ಷಿಣ ಅಮೇರಿಕಾಗೆ ಹೋಗ್ಬಿಟ್ರು. ದಕ್ಷಿಣ ಅಮೇರಿಕಾದ ಕೊಲಂಬಿಯಾಗೆ ಹೋದರು. ಕೊಲಂಬಿಯಾದ ಪ್ರಧಾನಿಯವ್ರನ್ನ ಭೇಟಿ ಆಗ್ತಾರೆ ಅಂತ ಇವ್ರು ನಿರೀಕ್ಷೆ ಮಾಡಿದ್ರು. ಯಾಕೆ ಅಂದರೆ ಇಲ್ಲಿವರೆಗೂ ಭಾರತಕ್ಕೆ ಕೊಲಂಬಿಯಾ ಪ್ರಧಾನಿಯನ್ನು ಕರೆಸ್ಕೊಂಡಿಲ್ಲ, ನಮ್ಮ ನರೇಂದ್ರ ಮೋದಿ ಅವರು ಅಲ್ಲಿಗೆ ಹೋಗಿಲ್ಲ. ಗಂಭೀರವಾಗಿ ಆ ದೇಶವನ್ನು ನಾವು ಪರಿಗಣಿಸೇ ಇಲ್ಲ. ಡ್ರಗ್ ಪೆಡ್ಲರ್ ನೇಷನ್ ಅಂತ ಅದಕ್ಕಿರೋ ಹೆಸರು ಅದು.
ಹಾಗಿರುವಾಗ ಇವರು ಅಲ್ಲಿಯ ಪ್ರಧಾನಿಯನ್ನು ಭೇಟಿಯಾಗೋ ಪ್ರಯತ್ನ ಮಾಡಿದ್ರು, ಅವರು ಅವಕಾಶನೇ ಕೊಡಲಿಲ್ಲ, ನಿರಾಕರಣೆ ಮಾಡಿಬಿಟ್ರು. ಅಲ್ಲಿಯ ಸೆನೆಟ್ನ ಚೇರ್ಮನ್ನ ಇವರು ಭೇಟಿಯಾಗಿದ್ರು ರಾಹುಲ್ ಗಾಂಧಿ. ಅದನ್ನು ಇಲ್ಲಿ ಕಾಂಗಿಗಳು ಎಷ್ಟು ದಡ್ಡರಿದ್ದಾರೆ ಅಂದರೆ, ಇದಕ್ಕಿಂತ ಮೂರ್ಖತನ, ಇದಕ್ಕಿಂತ ದಡ್ಡತನ ನಾನಂತೂ ನನ್ನ ಜೀವನದಲ್ಲಿ ನೋಡಿಲ್ಲ. ಯಾವುದಾದ್ರೂ ಒಂದು ಫೋಟೋವನ್ನು ನೀವು ಪ್ರಕಟಿಸುವಾಗ ಆ ಫೋಟೋ ಯಾರು ಅಂತ ನೀವು ತಾಳೆ ಹಾಕಿ ಪರಿವೀಕ್ಷಣೆ ಮಾಡಿ ಹಾಕ್ತೀರಿ ನೀವು, ಯಾರ್ದಿದು. ಇಲ್ಲಿಯ ಕಾಂಗ್ರೆಸ್ IT cell ಇದೆಯಲ್ಲ, ಕೊಲಂಬಿಯಾದ ದಕ್ಷಿಣ ಅಮೆರಿಕದ ಪ್ರಧಾನಿಯಾದಂಥ ಇಂಥವ್ರನ್ನ ಭೇಟಿಯಾದರು ರಾಹುಲ್ ಗಾಂಧಿಯವರು ಅಂತ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿಬಿಟ್ರು. ಕೊಲಂಬಿಯಾದ ಪ್ರಧಾನಿ ಜೊತೆ, ಕೊಲಂಬಿಯಾದಲ್ಲಿ ಪ್ರಧಾನಿಯ ಜೊತೆ ರಾಹುಲ್ ಗಾಂಧಿಯ ಭೇಟಿ. ನೋಡಿದರೆ ಅದು ಅಲ್ಲಿಯ ದಕ್ಷಿಣ ಅಮೆರಿಕ ಪ್ರಧಾನಿ ಅಲ್ಲವೇ ಅಲ್ಲ, ಆತ ಅಲ್ಲಿಯ ಸೆನೆಟ್ನ ಚೇರ್ಪರ್ಸನ್. ಅದನ್ನು ಉಳಿದ BJPಯವರು ಎಲ್ಲರೂ ಎಕ್ಸ್ಪೋಸ್ ಮಾಡಿಬಿಟ್ರು, ಟ್ವಿಟರ್ ಹ್ಯಾಂಡಲ್ನಲ್ಲಿ ಸುಳ್ಳು ಹಾಕ್ಕೊಂಡಿದ್ದಾರೆ ಇವರು ಅಂತ. ಸುಳ್ಳು ಹಾಕ್ಕೊಂಡು ಕೂಡಲೇ ಹಾಕಿರೋ ಫೋಟೋನ ಡಿಲೀಟ್ ಮಾಡಬೇಕಾದಂಥ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಬಂತು. ಕಾಂಗ್ರೆಸ್ನವ್ರು ಹೇಗಾದರೂ ಮಾಡಿ ರಾಹುಲ್ ಗಾಂಧಿನ ಭಾಳ ದೊಡ್ಡ ವ್ಯಕ್ತಿ ಅಂತ ಬಿಂಬಿಸುವ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾನೆ ಇರ್ತಾರೆ. ನಿಮ್ಮವರೇನು ಚಾಯ್ವಾಲ, ಅವ್ರು ಯಾವ ದೊಡ್ಡ ಇವರು, ನಿನ್ನೆ ರಾಗಿಣಿ ನಾಯಕ್ ಮಾಡಿದ್ರಲ್ಲ, AIನ ಫೋಟೋ ಹಾಕ್ಕೊಂಡು ನರೇಂದ್ರ ಮೋದಿ ಚಹಾ ಮಾರ್ತಾ ಇದ್ದಾರೆ ಶೃಂಗಸಭೆಯಲ್ಲಿ ಅಂತ ಹಾಕಿ ಯಾರು ಮಾಡಿದ್ದಿದ್ದು ಅಂತ ಹಾಕ್ಕೊಂಡಿದ್ರು. ಅದೇ ರಾಗಿಣಿ ನಾಯಕದು ಒಂದು ಅಸಭ್ಯವಾದಂಥ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಇದು ಯಾರು ಹಾಕಿದ್ದು ಅಂತ ಹಾಕಿದ್ರೆ ರಾಗಿಣಿ ನಾಯಕ್ ಎಷ್ಟು ಬೇಸರ ಆಗತ್ತೆ. ಅದನ್ನು ಅವರು ಆಲೋಚನೆ ಮಾಡೋದಿಲ್ಲ. ತಾವು ಗಾಜಿನ ಮನೆಯಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. AIನಲ್ಲಿ ಯಾರ್ದು ಬೇಕಾದರೂ ಫೋಟೋ ಏನು ಬೇಕಾದರೂ ಮಾಡ್ಬೋದು. ಆದರೆ ನರೇಂದ್ರ ಮೋದಿಗೆ ಅಪಹಾಸ್ಯ ಮಾಡೋದ್ರಲ್ಲಿ ಇವರು ನಿಸ್ಸೀಮರು. ಈಗ ಒಂದು ಮನೆ ಇರತ್ತೆ ಸ್ವಾಮಿ, ಈಗ ರಾಹುಲ್ ಗಾಂಧಿ ನನ್ನನ್ನು ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ವ್ಲಾದಿಮಿರ್ ಪುಟಿನ್ ಜೊತೆ ಅಂತಾರೆ. ವ್ಲಾದಿಮಿರ್ ಪುಟಿನ್ ಮೊದಲೇದಾಗಿ ಈತನನ್ನು ಭೇಟಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಯಾವ ಜಾರ್ಜ್ ಸೋರೋಸ್ ಜೊತೆ ಇವರ ಸಂಬಂಧ ಇದೆಯಲ್ಲ, ಆ ಜಾರ್ಜ್ ಸೋರೋಸ್ನನ್ನು ರಷ್ಯಾದ ಸರ್ಕಾರ ಭಯೋತ್ಪಾದಕ ಅಂತ ಈಗಾಗಲೇ ಘೋಷಿಸಿ ಆಗೋಗಿದೆ. ಹಾಗೆ ಯಾವ ಭಯೋತ್ಪಾದಕ ಉಗ್ರ ಅಂತ ಘೋಷಿಸಲಾಗಿದೋ ಅಂಥ ವ್ಯಕ್ತಿಯ ಸಂಬಂಧ ಇಟ್ಕೊಂಡವ್ರನ್ನ ಯಾಕೆ ವ್ಲಾದಿಮಿರ್ ಪುಟಿನ್ ಭೇಟಿ ಆಗ್ತಾರೆ? ಜೊತೆಗೆ ಆತನ ಓಪನ್ ಸೊಸೈಟಿ ಫೌಂಡೇಶನ್ ಇದೆಯಲ್ಲ ಜಾರ್ಜ್ ಸೋರೋಸ್ದು, ಆ ಓಪನ್ ಸೊಸೈಟಿ ಫೌಂಡೇಶನ್ನು ಬಹಿಷ್ಕೃತ ಸಂಸ್ಥೆ ರಷ್ಯಾದಲ್ಲಿ. ಹಾಗಿದ್ದಾಗ ಆ ಓಪನ್ ಸೊಸೈಟಿ ಫೌಂಡೇಶನ್ ಸಂಬಂಧ ಇರುವ ರಾಹುಲ್ ಗಾಂಧಿನ ವ್ಲಾದಿಮಿರ್ ಪುಟಿನ್ ಯಾಕೆ ಭೇಟಿ ಆಗ್ತಾರೆ? ಎರಡನೇದಾಗಿ ಈ ಓಪನ್ ಸೊಸೈಟಿ ಫೌಂಡೇಶನ್ನು ಜಾರ್ಜ್ ಸೋರೋಸು ನಿರಂತರವಾಗಿ ಉಕ್ರೇನ್ಗೆ ಸಹಾಯ ಮಾಡಿ ಇನ್ನಿಷ್ಟು ಉದ್ವಿಗ್ನತೆಯನ್ನು ಉಂಟು ಮಾಡ್ತಾ ಇರುವಂಥ ವ್ಯಕ್ತಿಗಳು ಮತ್ತು ಸಂಸ್ಥೆ ಇದು. ವ್ಲಾದಿಮಿರ್ ಪುಟಿನ್ಗೆ ಸ್ಪಷ್ಟವಾಗಿ ಗೊತ್ತಿರುವಾಗ ಅವರ ಸಂಬಂಧ ಇರುವಂಥ ರಾಹುಲ್ ಗಾಂಧಿ ಜೊತೆ ವ್ಲಾದಿಮಿರ್ ಪುಟಿನ್ಗೆ ಮಾತನಾಡಬೇಕಾದ ಅಗತ್ಯತೆ ಏನಿದೆ? ಯಾರಾದರೂ ಆಲೋಚನೆ ಮಾಡಬೇಕಾದಂಥ ವಿಚಾರ. ಇವೆಲ್ಲ ಬಿಟ್ಬಿಡ್ರಿ, ನಾನು ಲೇಮ್ಯಾನ್ ಭಾಷೆಯಲ್ಲಿ ಒಂದು ವಿಷಯ ಹೇಳ್ಬಿಡ್ತೀನಿ. ಏನಪ್ಪ ಅಂದರೆ, ಒಂದು ಲಗ್ನ ಮನೆ ಇರುತ್ತೆ ಅಂತ ತಿಳ್ಕೊಳ್ರಿ. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಮನೆಗೆ ಬರ್ತಾರೆ, ಗಣ್ಯರೆಲ್ಲ ಮನೆಗೆ ಬರ್ತಾ ಇದ್ದಾರೆ, VIPಗಳು VVIPಗಳು ಬರ್ತಾ ಇದ್ದಾರೆ. ಮನೆಯಲ್ಲೊಬ್ಬ ಉಡಾಳು ಹುಡುಗ ಇರ್ತಾನೆ. ಆ ಉಡಾಳು ಹುಡುಗ ಎಷ್ಟು ಉಡಾಳ ಇರ್ತಾನಂದರೆ ಮಂದಬುದ್ಧಿ ಅವನು. ಮನೆಯವರು ಏನು ಮಾಡ್ತಾರೆ ಅಂದರೆ ಜಾಗರೂಕತೆಯನ್ನು ಪ್ರದರ್ಶಿಸ್ತಾರೆ. ಏನಂತಂದರೆ, ಈ ಉಡಾಳ ಏನಿದ್ದಾನೆ ಇವನು ಏನು ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಏಕವಚನದಲ್ಲಿ ಮಾತಾಡ್ತಾನೆ, ಯಾರಿಗೂ ಹೋಗಿ ತಲೆ ಪಟ್ ಅಂತ ಹೊಡೆದು ಬಿಡ್ತಾನೆ, ಅಥವಾ ಇನ್ಯಾರ್ದೋ ಟೊಪ್ಪಿಗೆ ಕೆತ್ಕೋತಾನೆ, ಇನ್ನೇನೋ ಅಸಭ್ಯವಾಗಿ ವರ್ತಿಸ್ತಾನೆ. ಅವನ ಬಗ್ಗೆ ಜಾಗರೂಕತೆಯನ್ನು ನೋಡ್ಕೊಳ್ಳಿ ಅಂತ ಅವನು ಒಂದು ಕಡೆ ಕೂಡಿ ಹಾಕ್ತಾರೆ. ಇಲ್ಲದೇ ಇದ್ದರೆ ಗಣ್ಯರು ಬರುವಾಗ ಆತ ಅವರ ಹತ್ತಿರ ಬರಲಾರ್ದಂಗೆ ನೋಡ್ಕೋತಾರೆ. ಇವತ್ತು ವ್ಲಾದಿಮಿರ್ ಪುಟಿನನ್ನು ಯಾಕೆ ಭಾರತ ಸರ್ಕಾರ ಈತನಿಗೆ ಭೇಟಿ ಮಾಡಿಸಿಲ್ಲ ಅಂದರೆ ಬಹುಶಃ ಅದೇ ರೀತಿಯ ಕಾರಣ ಇದ್ದರೂ ಇರಬಹುದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನನಗಿಂಥ ವಿಷಯ ಹೇಳುವಾಗ ತುಂಬ ನಗು ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.